Thala Ajith Ajith Kumar Tamil ಸಿನಿರಂಗದ ಸೂಪರ್ ಸ್ಟಾರ್. ತಲಾ ಅಜಿತ್ಗೆ ಇರೋ ಮಾಸ್ ಫ್ಯಾನ್ ಫಾಲೋಯಿಂಗ್ ಬಹುಶಃ ಇವತ್ತಿಗೂ ಇತರೆ ಸಮಕಾಲೀನ ನಟರಿಗೆ ಯಾರಿಗೂ ಇಲ್ಲ. ಅಜಿತ್ ಅಂದ್ರೆ ಅಡ್ವೆಂಚರ್, ಅಜಿತ್ ಅಂದ್ರೆ ರಿಸ್ಕ್ ಟೇಕರ್, ಅಜಿತ್ ಅಂದ್ರೆ ಅಪ್ರತಿಮ ಸಾಹಸ ಪ್ರೇಮಿ. ಸ್ಟಾರ್ ಗಿರಿ ಸಿಕ್ಕ ಕ್ಷಣ ಸ್ಟಾರ್ಡಮ್ ಎಂಜಾಯ್ ಮಾಡಿಕೊಂಡು ಕುಳಿತುಕೊಳ್ಳುವ ಹೀರೋಗಳಿಗಿಂತ ತಲಾ ಅಜಿತ್ ಕೊಂಚ ಭಿನ್ನವಾಗಿ ನಿಲ್ತಾರೆ. ನಟನೆ ಮಾತ್ರವಲ್ಲದೆ ತಮ್ಮ ಬಾಲ್ಯದ ಕನಸಿಗೆ ಜೀವ ತುಂಬಿ ಇದೀಗ ಕಾರ್ ರೇಸ್ನಲ್ಲಿ ಗೆದ್ದು ಅಜಿತ್ ಸಂಭ್ರಮಿಸಿದ್ದಾರೆ. ಎಸ್ ಅಜಿತ್ ಬರೋಬ್ಬರಿ ಹದಿನೈದು ವರ್ಷಗಳ ನಂತರ ಕಾರ್ ರೇಸ್ಗೆ ಇಳಿದು ಗೆದ್ದು ಬೀಗಿದ್ದಾರೆ. Dubai twenty four H car ರೇಸ್ನ nine double one G T three R ವಿಭಾಗದಲ್ಲಿ ತಮಿಳು ನಟ Ajith Kumar ಅವರ Racing ತಂಡ ಮೂರನೇ ಸ್ಥಾನವನ್ನ ಗಳಿಸಿದೆ. ಎರಡ್ ಸಾವಿರದ ಹತ್ತರ ನಂತರ ಕಾರ್ ರೇಸಿಂಗ್ನಿಂದ ಹೊರ ಉಳಿದಿದ್ದ Ajith Kumar ಬರೋಬ್ಬರಿ ಹದಿನೈದು ವರ್ಷಗಳ ನಂತರ ಮತ್ತೆ ರೇಸ್ ಟ್ರ್ಯಾಕ್ಗೆ ಇಳಿದು ಇಲ್ಲಿಯೂ ತಾವು ಹೀರೋ ಅನ್ನೋದನ್ನ ಪ್ರೂವ್ ಮಾಡಿದ್ದಾರೆ. ರೇಸ್ ತರಬೇತಿ ಪಡೆಯುತ್ತಿದ್ದ Ajith Kumar ತರಬೇತಿ ವೇಳೆ ನಡೆದ ಭೀಕರ ಅಪಘಾತದಲ್ಲಿ ಗಾಯಗೊಂಡಿದ್ದರು. ಈ ಅಪಘಾತ ನೋವಿಗೂ ಕ್ಯಾರೆ ಎನ್ನದೆ ರೇಸ್ಗಿಳಿದ Ajith Kumar ಹಾಗೂ ಅವರ ತಂಡ ಇದೀಗ ಗೆದ್ದು ಬೀಗಿದೆ. Dubai twenty four H car ರೇಸ್ನ nine double one G T three R ವಿಭಾಗದಲ್ಲಿ ಮೂರು ಅಥವಾ ನಾಲ್ಕು ಜನರ ತಂಡವು ನಿರಂತರವಾಗಿ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಕಾರನ್ನ ಓಡಿಸಬೇಕು. ಇದರಲ್ಲಿ ಅಜಿತ್ ಅವರ ತಂಡವು ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಇಪ್ಪತ್ತಾರು ಬಾರಿ ಕಾರ್ ನಿಲ್ಲಿಸಿದ್ದು ಐನೂರ ಅರವತ್ತೆಂಟು ಸುತ್ತುಗಳನ್ನು ಓಡಿಸುವ ಮೂಲಕ ಮೂರನೇ ಸ್ಥಾನವನ್ನ ಗಳಿಸಿದೆ. ನಟ ಅಜಿತ್ ಸಾಧನೆ ಕಂಡು ಅಭಿಮಾನಿಗಳು ಸಂಭ್ರಮಿಸಿದ್ದು, ನೆಚ್ಚಿನ ತಲಾ ಅಜಿತ್ಗೆ ಶುಭಾಶಯಗಳ ಮಹಾಪೂರವೇ ಹರಿದು ಬರುತ್ತಿದೆ.